सब अपना संग में ले ले क्या?
ಹಾಯ್, ಹಲೋ, ನಮಸ್ಕಾರ. ನಾನು Priya Poojary. Welcome to the channel. So ನಾವು ಹೀಗೆ ಗಮ್ಮತ್ತು ಮಾಡ್ಕೊಂಡು ಹೊರಟದ್ದು ದೇವಸ್ಥಾನಕ್ಕೆ. ಇಲ್ಲಿ ಗಿರಿನ ಕಣಿ ಅವ್ರ ತಂಗಿಯವರೊಟ್ಟಿಗೆ ಫುಲ್ ಗಮ್ಮತ್ತು ಜೋಶ್ ಹಂಗಿದ್ರು ಅವರಂತೂ. ಸೊ ನಾವು ಮಾವಂದು ಒಂದು ಪೂಜೆ ಇದ್ದಿತ್ತು, ಹಾಗೆ ಅಮೃತೇಶ್ವರಿ ಟೆಂಪಲ್ ಅಪೋಸಿಟ್ ಹಂಗೆ ಶನೀಶ್ವರ ಟೆಂಪಲ್ ಇತ್ತಲ್ಲ, ಸೊ ಅಲ್ಲಿ ಇದ್ದಿತ್ತು ಪೂಜೆ. ನಾವೆಲ್ಲರೂ ಬೆಳಿಗ್ಗೆ ಬೇಗ ಫ್ರೆಶ್ ಅಪ್ ಆಗಿ ಹೋಯ್ತು ಕಣಿ. ಸೊ ರಾತ್ರಿ ಪಪ್ಪತ್ತಿ ಲೇಟ್ ಆಗಿತ್ತು, ಹಂಗಾಗಿ ಸ್ವಲ್ಪ ನಿದ್ದೆನೂ ಕರೆಕ್ಟಾಗಿ ಇರಲಿಲ್ಲ ನಮ್ಮದು. ಇದು ಬೇಗ ಹೋಗೋಕಿದ್ದಿತ್ತಲ್ಲ. ಸೊ ದೇವಸ್ಥಾನ ಅಂತೂ ಮಸ್ತ್ ಲಾಯ್ಕಿತ್ತು. ತುಂಬ ಪೂಜೆಗಳು ನಡೀತು ಅನ್ಸುತ್ತೆ. ಇಲ್ಲ ಮೇಲ್ಗಡೆ ಸ್ಲ್ಯಾಬಲ್ಲಂತೂ ತುಂಬ ಪೂಜೆಗಳಿಗೆ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದೀರ್ ಕಣಿ. ಎಟ್ ಅ ಟೈಮ್ ತುಂಬ ಪೂಜೆ ಮಾಡಿಸ್ಕೊಳ್ಳಕ್ಕಿಲ್ಲ. ಹಾಗೆ ಭಟ್ರು ಅಷ್ಟೇ ಲೈಕ್ ಇದ್ದೀರ್, ಪೂಜೆನೂ ಅಷ್ಟೇ ನೀಟಾಗಿ ಮಾಡಿದ್ದೀರ್. ಮಸ್ತ್ ಖುಷಿ ಆಯ್ತು ನಮಗಂತೂ.
ಕೇಶವಾಯ ನಮಃ, ನಾರಾಯಣಾಯ
ನಾನು ಟಿವಿ ಹಾಕ್ತೇನೆ ಆಡ್ದ. ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಹೇಳಿ. ಆಮೇಲೆ ಕೆಳಗೋಯ್ ಮಾಡುವ ಹಂಗಾರೆ, ಕೆಳಗೋಯ್ ಮಾಡು.
ಚತುರ್ಹೋಮೇ ವಿನಿಯೋಗಃ.
ಬೇಗನೆ ಪೂಜೆ ಎಲ್ಲ ಮುಗಿಸಿ ನಾವು ಬಂದು ಮತ್ತು ಪುನಃ ಕೆಳಗೆ. ಅಷ್ಟೊತ್ತಿಗೆ ಪಪ್ಪ ಬಂದಿದ್ದೀರ. ಸೊ ಅವರು ಒಂದು ಪೂಜೆ ಕೊಟ್ಟಿದ್ದಿದ್ದು ದೇವ್ರಿಗೆ, ಅಲ್ಲಿ ನಿಂತ್ಕೊಂಡಿದ್ರು ಪ್ರಸಾದಕ್ಕೋಸ್ಕರ. ತುಂಬ ಚಂದ ಆಯ್ದಿತ್ತು ಪೂಜೆ. ಊರೆಲ್ಲ ಒಂಥರ ನೆಮ್ಮದಿ ಅನ್ಸುತ್ತಲ್ಲ ನಾವು ದೇವಸ್ಥಾನಕ್ಕೆಲ್ಲ ಹೋದಾಗಳಿಕೆ. ಅದು ಈ ಥರ ಜಾತಕದಲ್ಲಿ ಪೂವಂಥ ಪೂಜೆಗಳನ್ನೆಲ್ಲ ಊರಲ್ಲಿ ಮಾಡ್ಸೋಕೆ ಒಳ್ಳೇದಾಯ್ತು. ಸೊ ಪೂಜೆ ಎಲ್ಲ ಆದಮೇಲೆ ನಮಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತಂದರೆ, ಯಾಕಂದರೆ ಒಂದು 2 ಗಂಟೆಗೆ ದರ್ಶನ ಶುರು ಆಗ್ತಂಬ್ರ. ಬಟ್ ನಾವು ದರ್ಶನ ಶುರು ಆಪಕ್ಕಿಂತ ಮುಂಚೆ ಪ್ರಸಾದ ಇರುತ್ತಲ್ಲ, ಸೊ ಊಟ ಮಾಡಿ ಹೋಪ ಅಂತ ವೆಯ್ಟ್ ಮಾಡ್ತಿತ್ತು. ಇಲ್ಲೊಂದು ದೊಡ್ಡ ಹಾಲ್ ಇತ್ತು. ಸೊ ಹಾಲ್ ಪಕ್ಕದಂಗೆಲ್ಲ ನಾವು ಇಡೀ ಫ್ಯಾಮಿಲಿ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದಿತ್ತು. ಸೊ ಇವ ನಮ್ಮ ಮಗು ಹಿತಾಂಶ್ ಅಂದೇಳಿ, ಇವನಿಗಂತೂ ನಮ್ಮ ವಿಡಿಯೋ ಮಸ್ತ್ ಇಷ್ಟ ಆಯ್ತು. ಇವ್ರ ಅಮ್ಮ ಎಷ್ಟೊತ್ತಿಗೆ ಹೇಳ್ತಿರ್ತರು, ಇವನು ಊಟ ಮಾಡೋಕ್ಕೂ ನಮ್ಮ ವೀಡಿಯೋನೇ ಕಣ್ಕೊಂಡು ಊಟ ಮಾಡ್ತಿರ್ತಾ ಅಂತ. ಖುಷಿ ಆಯ್ತು ಅದನ್ನು ಕೇಳಿ ನನಗೆ. ಎಂತಕ್ಕಂದರೆ ನಮ್ಮ ಮನೆ ಮಕ್ಕಳಿಗೆ ನಾವು ಮಾಡೋ ವೀಡಿಯೋ ಇಷ್ಟ ಆಗ್ತಲ್ಲ, ಅಂದರೆ ಅವ್ರು ನಮ್ಮನ್ನು ಇವಾಗ ಟಿವಿಯಲ್ಲಿ ಕಾಂಬತ್ತಿಗೆ ಓ ನಮ್ಮ ಮಾಮಿ ಮಾಮ ಎಲ್ಲ ಟಿವಿ ಹೆಂಗೆ ತೋರ್ತಿದ್ರು ಅಂಬ ಒಂಥರ ಖುಷಿ ಇರುತ್ತೆ ಅವರಿಗೂ. ಸೊ ಅದಕ್ಕೆ ಎಣ್ಣೆ ಮಸ್ತ್ ಖುಷಿ ಆಯ್ತು ನಂಗಂತ. So thanks to Hitansh. So best thing ಎಂತ ಇರುತ್ತೆ ಗೊತ್ತಾ, ನಮ್ಮ ಫ್ರೆಂಡೇ ಡಿಸೈನರ್ ಆದಾಗಳಿಕೆ ಅವ್ರು ನಮ್ಮ ಮಾಡಿಕೊಡುವಂಥ ಫಸ್ಟ್ ಬ್ಲೌಸ್ ಆಗಿರ್ಲಕ್ಕೆ, ಇಂಥದ್ದೇ ಸ್ಟಿಚಿಂಗ್ ಆಗಿರ್ಲಕ್ಕೆ, ಅದನ್ನು ಮಸ್ತ್ ಖುಷಿಯಿಂದ ನಾವು ಎಸೆಪ್ಟ್ ಮಾಡೋದಂದರೆ ತುಂಬ ಪ್ರೌಡ್ ಫೀಲ್ ಇರುತ್ತೆ. ಸೊ ಇದು ನನ್ನ ಫ್ರೆಂಡ್ ನನಗೋಸ್ಕರ ಮಾಡಿಕೊಟ್ಟದ್ದು. ನಾನು ಇವ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೆ. ದಿವ್ಯಾ ಡಿಸೈನರ್ ಅಫಿಷಿಯಲ್ ಅಂತ ಒಂದು ಚಾನಲ್ ಇತ್ತು ಯೂಟ್ಯೂಬಲ್ಲಿ. ಸೊ ನೀವು ಅಲ್ಲೂ ಅವ್ರನ್ನ ಚೆಕ್ ಮಾಡ್ಲಕ್ಕ. ಇವ್ರು ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಬಟ್ಟೆನೂ ತುಂಬ ನೀಟಾಗಿ ತುಂಬ ಚೆಂದ ಮಾಡಿ ಸ್ಟಿಚ್ ಮಾಡ್ತಾರೆ. ಹಾಗೆ ಅದನ್ನು ಪ್ರೆಸೆಂಟ್ ಕೂಡ ಅಷ್ಟೇ ನೀಟಾಗಿ ಮಾಡಿರ್ ಕಾಣಿ. ನಂಗಂತೂ ಮಸ್ತ್ ಖುಷಿ ಆಯ್ತು. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನನ್ನ ಫ್ರೆಂಡ್ ನನಗೋಸ್ಕರ ಸ್ಟಿಚ್ ಮಾಡಿರಲ್ಲ, ಅದೇ ತುಂಬ ಸ್ಪೆಷಲ್ ಅನಿಸ್ತಿದ್ದೈತಿ. ನಂಗೆ 2 ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ಊರಲ್ಲಿ ಪೂಜೆ ಎಲ್ಲ ಇದ್ದಿತ್ತಲ್ಲ ಅದಕ್ಕೋಸ್ಕರ. ಸೊ 2 ಬ್ಲೌಸ್ ಅಂತೂ ಆಸಮ್ ಇದ್ದಿತ್ತು. ಹಾಗೆ ನಾನು ಯಾವತ್ತೂ ಅವ್ರ ಹತ್ರ ಡಿಸೈನ್ ಹೇಳೋದಿಲ್ಲ, ಅವರೇ ನನಗೆ ಅವರೇ ಪ್ಲ್ಯಾನ್ ಮಾಡಿ ಮಾಡಿ ಕೊಡ್ತರು. Because ನಾನು ಅಷ್ಟೊಂದು ಡಿಸೈನ್ ಮೈಂಡೆಡ್ ಅಲ್ಲ, ಬಟ್ ಅವ್ರು ನಂಗೋಸ್ಕರ ಎಷ್ಟು ಚಂದ ಮಾಡಿ ಸ್ಟಿಚ್ ಮಾಡಿ ಕೊಟ್ಟರು ಅಂದರೆ ಪರ್ಫೆಕ್ಟಾಗಿ ಮಾಡಿ ಕೊಟ್ಟಿರ್ ಕಾಣಿ. ಸೊ ತುಂಬ ಖುಷಿ ಆಯ್ತು ಇದನ್ನೆಲ್ಲ ನಾನು ಹಾಯ್ಕೊಂಡು ಈ ಥರ ವೀಡಿಯೋಗೆ ಪೋಸ್ಟ್ ಕೊಡೋಕೆ. ಯಾಕಂದ್ರೆ ಯಾರ್ಯಾರೋ ಮಾಡೋದಕ್ಕಿಂತ ನಮ್ಮ ಫ್ರೆಂಡ್ ಮಾಡೋದ್ರಂಗೆ ಏನೋ ಒಂಥರ ಖುಷಿ ಇರುತ್ತಲ್ಲ. ಇದು ಫಿನಿಶಿಂಗ್ ಆಗಿರ್ಲಕ್ಕ, ಸ್ಟಿಚಿಂಗ್ ಆಗಿರ್ಲಕ್ಕ, ಲೆಂತಿಂದ ಫಿಟ್ಟಿಂಗಿಂದ ಪ್ರತಿಯೊಂದು ಅಷ್ಟೇ ಪರ್ಫೆಕ್ಟಾಗಿ ಮಾಡಿ ಕೊಟ್ಟಿರೋ. ಸೊ ಇದು ಹೊಸ ಕೈ ಅಂತ ಅನ್ಸೋದಿಲ್ಲ ನಮಗೆ, ತುಂಬ ನೀಟಾಗಿ ಬಂದಿತ್ತು ಕಾಣಿ. ನಂಗಂತೂ ಮಸ್ತ್ ಇಷ್ಟ ಆಯಿತು. ಸೊ ನಾ ಹಿಂಗೆ ರೆಡಿಯಾಗಿ ಹೊರಟದ್ದು ನಮ್ಮೂರಿನ ದೇವಸ್ಥಾನಕ್ಕೆ, ಮಹಾಲಿಂಗೇಶ್ವರ ಟೆಂಪಲ್. ನಂದೊಂದು ಪೂಜೆ ಇದ್ದಿತ್ತು, ರಂಗ ಪೂಜೆ ಹರಕೆ ಇದ್ದಿತ್ತು ನಮ್ಮದು. ಸೊ ಅವತ್ತು ನೈಟೇ ನಾವೆಲ್ಲರೂ ಹೊರಟಿದ್ದಿತ್ತು ರಂಗ ಪೂಜೆ ಮಾಡ್ಸೋಕ್ಕಂತ. ಮನೆಯವರೆಲ್ಲ ಫ್ಯಾಮಿಲಿ ಸೇರ್ಕೊಂಡು ಹೋಯ್ತು ಕಣಿ. ಸೊ ನಾವು ಹಪ್ಪದ್ರೊಳಗಡೆ ದೇವ್ರನ್ನ ಶೃಂಗಾರ ಮಾಡಿದ್ದೀರ ಆಲ್ಮೋಸ್ಟ್. ನಾವು ತುಂಬ ಪ್ರೇ ಮಾಡು ದೇವ್ರ ಮುಂದೆ ನಿಂತಾಗಳಿಕೆ ಇಡೀ ಲೋಕನೇ ಮರೆತು ಹೋಗ್ಬಿಡುತ್ತಲ್ದ. ಪೂಜೆ ಎಲ್ಲ ತುಂಬ ಚಂದ ನೆರವೇರುತ್ತೆ. ಸೊ ಅಲ್ಲಿಂದ ನಾವು ಮನೆಗೆ ಬಂತ ನೆಕ್ಸ್ಟ್ ಡೇ ನಮ್ದು ಇನ್ನೊಂದು ಪೂಜೆ ಇದ್ದಿತ್ತು. ನಾವೆಲ್ಲ ರೆಡಿ ಆಯ್ತು ಮತ್ತು ನಾ ಪೂಜೆಗೆ ಹೊರಡ್ತು ಕಣಿ. ಸೊ ಈ ಸರ್ತಿ ಅಂತೂ ಬರೀ ಪೂಜೆ ಪೂಜೆನೇ ಇದ್ದಿತ್ತು. ಬಟ್ ನಾವು ಮನ್ಸಲ್ಲಿ ಅನ್ಕೊಂಡದ್ದು ಅಥವಾ ನಾವು ಕಷ್ಟ ಬಂದಾಗಳಿಕೆ ಬೇಡ್ಕೊಂಡಂಥ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆದಿಪ್ಪತ್ತಿಗೆ ನಾವು ದೇವರಿಗೆ ಬೇಡ್ಕೊಂಡಿಪ್ಪೋ ಯಾವುದೊಂದು ಹರಕೆನ ನೆರವೇರಿಸೋದ್ರಂಗೆ ಮಸ್ತ್ ಖುಷಿ ಇರುತ್ತೆ.
मेरे इसमें जूम बहुत फटक से होता है।
इसमें इसमें ना।
ಸ್ಥಾಪನೆ ಮತ್ತು ಆ ಯಂತ್ರ ಉದ್ದೇಶವಾದ ಐದು ಬೋಡಾಗಿನ ಯಂತ್ರ ಮಂತ್ರ ತಂತ್ರ ಯಾಗ ಈ ಉದ್ದೇಶವಾದ ದೇವತಾ ಸತ್ಕರ್ಮ ಮತ್ತು ನಮ್ಮ ಸರ್ವ ರೀತಿಯಾಂಗಿದ ರಕ್ಷಾದಿ ಕವಚನ ಪ್ರಾಪ್ತಿ ಮತ್ತು ಈ ರೀತಿಯಾದ ಗ್ರಹಚಾರಾಧನೆ ದೂರೀಕೃತ ಮತ್ತು ಶಾಸ್ತ್ರ. ಇದು ಪಕ್ಕ ಕಾಮ್ಯ ಪಂಡಿತ ನಮ್ಮ ಇಷ್ಟ ಕಾಮ್ಯಾರ್ಥ ಸಿದ್ಧಿಗೋಸ್ಕರವಾದ ದೇವತಾ ಯಾಗ, ದೇವತಾ ಯಜ್ಞ. ಶಾಂತಿರಸ್ತು ಶುಭಂಚಾಸ್ತು. ಗ್ರಹಾದಿನವಗ್ರಹೇಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ.
ಪೂಜೆ ಎಲ್ಲ ಮುಗಿಸಿ ನಾವು ಊಟನೂ ಮಾಡ್ಕೊಂಡು ಅಲ್ಲಿಂದ ಬಂತು ಮನೆಗೆ. ಸರಿ, ಹಂಗಾರೆ ಇನ್ನು ಯಾವುದೆಲ್ಲ ಟೆಂಪಲಿಗೆ ಹೋಯ್ತಂತ ನಾನು ಇನ್ನೊಂದು ವಿಡಿಯೋದಂಗೆ ಅಪ್ಡೇಟ್ ಮಾಡ್ತೆ. ವಿಡಿಯೋ ಕಂಡದಕ್ಕೆ thank you, bye.